Gautham Rohini Sindhuri ಅವರ ಅನುಪಸ್ಥಿತಿಯಲ್ಲಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ರೋಹಿಣಿ ಬದಲು ಅಧಿಕಾರವನ್ನ ಅಪರ ಜಿಲ್ಲಾಧಿಕಾರಿ ಹಸ್ತಾಂತರ ಮಾಡಿದ್ದಾರೆ. ಇನ್ನು ಅಧಿಕಾರ ಹಸ್ತಾಂತರಕ್ಕೆ ಬಾರದೆ ಗೈರಾಗಿದ್ದಾರೆ rohini sindhuri ಅವರು. ಹಾಗಾಗಿ ಅಪರ ಜಿಲ್ಲಾಧಿಕಾರಿ ಅವರೇ ಅಧಿಕಾರವನ್ನ ಹಸ್ತಾಂತರ ಮಾಡಿದ್ದಾರೆ. ಮೈಸೂರು ಡಿಸಿಯಾಗಿ bagadi gautham ಇದೀಗ ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ನಿನ್ನೆಯಷ್ಟೇ bagadi gautham ಡಿಸಿಯನ್ನಾಗಿ ವರ್ಗಾವಣೆ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿತ್ತು. ಇದೀಗ bagadi gautham ಅವರು ಮೈಸೂರಿನ ನೂತನ ಡಿಸಿಯಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ನಾವಿದೀಗ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಮೈಸೂರಿನ ನೂತನ ಡಿಸಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ bagadi gautham ಅವರು. ಸ್ವತಃ rohini sindhuri ಅವರೇ ಬಂದು ಅಧಿಕಾರವನ್ನ ಹಸ್ತಾಂತರ ಮಾಡ್ತಾರೆ ಅಂತ ಇಷ್ಟೊತ್ತು ಕಾಯಲಾಯಿತು. ಆದ್ರೆ rohini sindhuri ಅವರು ಗೈರಾದ ಹಿನ್ನೆಲೆಯಲ್ಲಿ ಅವರ ಬದಲಿಗೆ ಅಪರ ಜಿಲ್ಲಾಧಿಕಾರಿಯಾಗಿರುವಂತಹ ಮಂಜುನಾಥ್ ಅವರು ಅಧಿಕಾರವನ್ನ ಹಸ್ತಾಂತರ ಮಾಡಿದ್ದಾರೆ. ಅಧಿಕಾರ ಹಸ್ತಾಂತರಕ್ಕೆ rohini sindhuri ಗೈರಾಗಿದ್ದಾರೆ. ಹಾಗಾಗಿ ಅಪರ ಜಿಲ್ಲಾಧಿಕಾರಿ ಅವರೇ ಆ ಅಧಿಕಾರವನ್ನ ಹಸ್ತಾಂತರ ಮಾಡಿದ್ದಾರೆ. ಇಷ್ಟೊತ್ತು rohini sindhuri ಅವರು ಬರ್ತಾರೆ, ಅಧಿಕಾರವನ್ನ ಹಸ್ತಾಂತರ ಮಾಡ್ತಾರೆ ಅಂತ ವೇಟ್ ಮಾಡ್ಲಾಗ್ತಾ ಇತ್ತು. ಆದ್ರೆ rohini sindhuri ಅವರು ಗೈರಾದ ಹಿನ್ನೆಲೆಯಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿದ್ದಂತಹ ಮಂಜುನಾಥ್ ಅವರೇ ಅಧಿಕಾರವನ್ನ ಹಸ್ತಾಂತರ ಮಾಡಿದ್ದಾರೆ.
ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಚಾರ್ಜನ್ನು ತಗೊಂಡಿದ್ದೀವಿ. ಒಂದು ಜಿಲ್ಲೆಯ ಆಡಳಿತದಲ್ಲಿ ಕ್ಲಿಷ್ಟ ವಿಷಯಗಳು ಇದ್ದೇ ಇರುತ್ತವೆ, ಯಾವುದೇ ಜಿಲ್ಲೆಯಲ್ಲಿ ಆಗಲಿ. ಆದರೆ ಮೈಸೂರು ಒಂದು ಚಾರಿತ್ರಾತ್ಮಕ, ಸಾಂಸ್ಕೃತಿಕ, ಸಾಂಪ್ರದಾಯಿಕ ಜಿಲ್ಲೆ ಆಗಿರುವುದರಿಂದ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳು ಇರಬಹುದು. ಅದು ಸಾಮಾನ್ಯ ಸಾಮಾನ್ಯವಾಗಿ ನೈಸರ್ಗಿಕವಾಗಿ ಇರುತ್ತದೆ. ನಾವು ಮಾಡಬೇಕಾದ ಕೆಲಸಕ್ಕಾಗಿ ಒಂದೇ ದಿಕ್ಕಿನಲ್ಲಿ ಒಂದೇ ರೀತಿಯಲ್ಲಿ ಹೋಗಿದ್ರೆ ಎಷ್ಟೇ ಸಮಸ್ಯೆ ಇದ್ದರೂ ಅದನ್ನು ಬಗೆಹರಿಸಲಿಕ್ಕೆ ಆಗುತ್ತದೆ ಅಂತ ನಮ್ಮ ನಂಬಿಕೆ. ಸದ್ಯಕ್ಕೆ ತಮ್ಮೆಲ್ಲರಿಗೂ ಗೊತ್ತಿದೆ, priority is Covid management. Mysuru ಜಿಲ್ಲೆಯಲ್ಲಿ ನಾನು ಹೊಸದಾಗಿ ಬಂದೆ. ಸೊ ಇದರ ಬಗ್ಗೆ ಏನೇನು ಒಳ್ಳೆಯ ರೀತಿಯಲ್ಲಿ ನಡೀತಾ ಇವೆ ಅವನ್ನು ಮುಂದುವರಿಸ್ತೀವಿ. ಏನೇನು ಸಣ್ಣ ಪುಟ್ಟ ಬದಲಾವಣೆಗಳು ತರಬೇಕಾಗ್ತದೆ ಜನರಿಗೆ ಉಪಯೋಗವಾಗುವ ನಿಟ್ಟಿನಲ್ಲಿ ಅವನ್ನು ತರಿಸ್ತೀವಿ. All suggestions are welcome. ಜನರಾಗಲಿ, ಜನಪ್ರತಿನಿಧಿಗಳಾಗಲಿ, ಪ್ರೆಸ್ನವರಾಗಲಿ, ಸಿವಿಲ್ ಸೊಸೈಟಿನವರಾಗಲಿ, ಯಾರೇ ಆಗಲಿ, any good suggestion is welcome.
ನಾವು ಸರ್ಕಾರದ ಘನತೆಯನ್ನು ಎತ್ತಿ ಹಿಡಿಯುವ ರೀತಿಯಲ್ಲಿ ಜನರಿಗೆ ಸರ್ಕಾರದ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಅವರಿಗೆ ಸೇರುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಪೂರ್ವ ತಯಾರಿ ಅಂದರೆ ನಾವು ಎ ಡಿ ಸಿ ಅವರೊಂದಿಗೆ, ಹಿಂದಿನ ಜಿಲ್ಲಾಧಿಕಾರಿಗಳೊಂದಿಗೆ ಮಾತಾಡಿದ್ದೀವಿ, ಸಿ ಇ ಒ ಅವರೊಂದಿಗೆ ಮಾತಾಡಿದ್ದೀವಿ, ಹೊಸದಾಗಿ ಮುನ್ಸಿಪಲ್ ಕಮಿಷನರ್ ಅವರು ಯಾರು ಬಂದಿದ್ದಾರೆ ಅವರಿಗೆ ಮಾತಾಡಿದ್ದೀವಿ, ಹಿಂದಿನ ಮುನ್ಸಿಪಲ್ ಕಮಿಷನರ್ ಅವರಿಗೆ ಕೂಡ ನಾವು ಎಲ್ಲರೊಂದಿಗೆ ಮಾತಾಡಿದ್ದೀವಿ, ಸ್ಟೇಕ್ ಹೋಲ್ಡರ್ಸ್ ಯಾರ್ಯಾರು ಇದ್ದಾರೆ ಮಾತಾಡಿದ್ದೀವಿ. ಹಾಗೂ ಇದೊಂದು ಬ್ರೀಫಿಂಗ್ ಕೂಡ ತಗೊಳ್ಳೋಕ್ಕೆ ನಾವು ಅಧಿಕಾರಿಗಳನ್ನು ಕರೆದಿದ್ದೀವಿ. ಒಂದೆರಡು ದಿನಗಳಲ್ಲಿ ತುಂಬ ಬದಲಾವಣೆ ಆಗ್ತದೆ ಅಂತ ನಾನು ಆಶ್ವಾಸನೆ ಕೊಡಲಿಕ್ಕೆ ಆಗೋದಿಲ್ಲ. ಬಟ್ ಸ್ವಲ್ಪ please give me some time, one week, two weeks, one month, two months, we will do our best.
ಸುದ್ದಿ ಮುಂದುವರಿತೆ ಚಿಕ್ಕ ಬ್ರೇಕ್ ಆದ್ಮೇಲೆ.